ನಮಸ್ತೆ, ನಾನ್ ನಿಮ್ಮ Halli Haida. ಅನೇಕ ಜನ ವಿದ್ಯಾರ್ಥಿ ಮಿತ್ರರಿಗೆ ಕೆಲವೊಂದಿಷ್ಟು ಕ್ಯೂರಿಯಾಸಿಟಿಗಳು ಇರುತ್ತೆ ಯೂಟ್ಯೂಬ್ ಚಾನಲ್ ಬಗ್ಗೆ. ಯೂಟ್ಯೂಬ್ ಚಾನಲ್ ವತಿಯಂತರ ಸರ್ ನಿಮ್ಗೆ ಎಷ್ಟು ಪೇಮೆಂಟ್ ಬರ್ತಾ ಇದೆ ಅಂತ ಹೇಳಿ ನಮ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಕೆಲವೊಂದಿಷ್ಟು ವಿದ್ಯಾರ್ಥಿ ಮಿತ್ರರು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಅನ್ನ ಹಾಕಿದ್ರಿ. ಅದ್ರ ಜೊತೆಗೆ ಯೂಟ್ಯೂಬ್ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಕೊಡ್ರಿ, ನಾವು ಯೂಟ್ಯೂಬ್ ಚಾನಲ್ ನ ಪ್ರಾರಂಭ ಮಾಡಿದೀವಿ ಅಂತ ಹೇಳಿ ಮಾಡೋರಿದ್ದೀವಿ ಅಂತ ಹೇಳಿ ಅನೇಕ ಜನ ಕೇಳ್ತಾ ಇದ್ರಿ. ಈ ವಿಡಿಯೋದಲ್ಲಿ ನನಗೆ ಇದುವರೆಗೂ ಯೂಟ್ಯೂಬ್ ಚಾನಲ್ ಅಂತ ಎಷ್ಟು ಪೇಮೆಂಟ್ ಬಂದಿದೆ ಅಂತ ಹೇಳಿ ಲೈವ್ ಪ್ರೂಫ್ ಆಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಜೊತೆಗೆ ಯೂಟ್ಯೂಬ್ ಚಾನಲ್ ನ ಯಾವ ರೀತಿಯಾಗಿ ಪ್ರಾರಂಭ ಮಾಡಿದ್ರೆ, ಯಾವ ಕಂಟೆಂಟ್ ಗಳನ್ನ ಆರಿಸ್ಕೊಂಡಿದ್ರೆ ನಿಮ್ಮ ಯೂಟ್ಯೂಬ್ ಚಾನಲ್ ಬೇಗ ಗ್ರೋತ್ ಆಗುತ್ತೆ, ಅದ್ರ ಜೊತೆಗೆ ನಿಮ್ಮ ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಆಕಾರ ಅಂತ ಹೇಳಿ ಕೂಡ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ ಮತ್ತು ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ನಿಮ್ ಗೆಳೆಯರಿಗೂ ಕೂಡ ಶೇರ್ ಮಾಡ್ರಿ. ಯೂಟ್ಯೂಬ್ ಯಾರ್ ಚಾನಲ್ ನ ಪ್ರಾರಂಭ ಮಾಡ್ತೀವಿ ಅಂತಾರಲ್ಲ, ಅಂತಹ ಗೆಳೆಯರಿಗೂ ಕೂಡ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡ್ರಿ. ನಾನು ಯೂಟ್ಯೂಬ್ ಚಾನಲ್ ನ ಪ್ರಾರಂಭ ಮಾಡಿದ್ದು ಫೆಬ್ರವರಿ ಹದಿಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಅಂದ್ರೆ ಫೆಬ್ರವರಿ ಹದಿಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದ ನಾನು ಯೂಟ್ಯೂಬ್ ಚಾನಲ್ ನಲ್ಲಿ ಮೊದಲನೇ ವಿಡಿಯೋನ ಅಪ್ಲೋಡ್ ಮಾಡಿದೆ. ಅವಾಗ ಜೀರೋ ಸಬ್ಸ್ಕ್ರೈಬರ್ಸ್ ದಿಂತ್ರ ನಾನು ಯೂಟ್ಯೂಬ್ ಚಾನಲ್ ನ ಪ್ರಾರಂಭ ಮಾಡಿದೆ. ಸುಮಾರು ಫೆಬ್ರವರಿ ಹದಿಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಒಂದು ವರ್ಷ ಆಯ್ತು, ಒಂದು ವರ್ಷ ಕಂಪ್ಲೀಟ್ ಆಯ್ತು. ಈಗ ನಾಲ್ಕು ತಿಂಗಳು ಎಕ್ಸ್ಟ್ರಾ ಆಗಿದೆ, ಅಂದ್ರೆ ಒಟ್ಟು ಹದಿನಾರು ತಿಂಗಳಾಯ್ತು ನನ್ನ ಯೂಟ್ಯೂಬ್ ಚಾನಲ್ ಪ್ರಾರಂಭವಾಗಿ. ಹದಿನಾರು ತಿಂಗಳಲ್ಲಿ ಇದುವರೆಗೂ ನನಗೆ ಎಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂತ ನೋಡೋದಾದ್ರೆ ಇದು ಲೈವ್ ಪ್ರೂಫ್ ನಲ್ಲಿ ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ರೀಸೆಂಟ್ ಆಗಿ ಇವತ್ತು ವಿಡಿಯೋ ಮಾಡತ್ತೀನಲ್ಲ, ಇವತ್ತಿನ ಮಟ್ಟ ಒಂದ್ ನಿಮಿಷ ಇಲ್ಲಿ ನೋಡ್ಬೋದು, ಹದಿನೆಂಟು ಸಾವಿರದ ಐದುನೂರ ತೊಂಬತ್ತೈದು ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಕಾಣ್ತಾ ಇರ್ಬೋದು ಎಲ್ರಿಗೂ, ಎಲ್ರಿಗೂ ಕೂಡ ಕಾಣ್ತಾ ಇರ್ಬೋದು. ಇಲ್ಲಿಯವರೆಗೂ ಅಂದ್ರೆ ನನ್ನ ಹದಿನಾರು ತಿಂಗಳ ಪರಿಶ್ರಮದಲ್ಲಿ ಹದಿನೆಂಟು ಸಾವಿರದ ಐದುನೂರ ತೊಂಬತ್ತೈದು ಜನ ಸಬ್ಸ್ಕ್ರೈಬರ್ಸ್ ಗಳನ್ನ ಹೊಂದಿದ್ದೇನೆ. ಇಲ್ಲಿ ಬೇರೆದವರು ಕೇವಲ ಒಂದು ತಿಂಗಳು ಎರಡು ತಿಂಗಳಲ್ಲಿ ಸಬ್ಸ್ಕ್ರೈಬರ್ಸ್ ನ ಇನ್ಕ್ರೀಸ್ ಮಾಡ್ಕೋಬಹುದು. ಆದ್ರೆ ಒಳ್ಳೆ ಒಳ್ಳೆ ರಿಯಲ್ ಕಂಟೆಂಟ್ ಗಳನ್ನ ಕೊಡುವುದು ಅತಿ ಮುಖ್ಯ. ರಿಯಲ್ ಕಂಟೆಂಟ್ ಗಳಿಗೆ ಜನ ಬರುವುದು ಕಡಿಮೆ, ಆದ್ರೂ ಒಂದಲ್ಲ ಒಂದು ದಿನ ನಿಮ್ಮನ್ನ ಬೆಳೆಸೇ ಬೆಳೆಸ್ತಾರೆ. ಇದಕ್ಕೆ ನಾನು ಗ್ಯಾರಂಟಿಯನ್ನು ಕೊಡ್ತೀನಿ. ಇನ್ನು ಎಷ್ಟು ನಿಮ್ಗ ಇದುವರೆಗೂ ಎಷ್ಟು ಅಮೌಂಟ್ ಬಂದಿದೆ ಅಂತ ಹೇಳಿ ಅನೇಕ ಜನರ ಪ್ರಶ್ನೆ, ಅದನ್ನ ನಾನು ಕೊನೆಯಲ್ಲಿ ಹೇಳ್ತೀನಿ. ಇನ್ನು ಕೆಲವೊಂದಿಷ್ಟು ಯೂಟ್ಯೂಬ್ ಬಗ್ಗೆ ಹೇಳೋದಾದ್ರೆ ಎಲ್ರಿಗೂ ಗೊತ್ತಿರುತ್ತೆ, ಯೂಟ್ಯೂಬ್ ನಲ್ಲಿ ನಿಮ್ಗೆ ಏನಾದ್ರೂ ಅರ್ನಿಂಗ್ಸ್ ಆಗ್ಬೇಕಾಗಿತ್ತು ಅಂದ್ರೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಮತ್ತು ನಾಲ್ಕು ಸಾವಿರ ವಾಚ್ ಟೈಮ್ ಅನ್ನ ಕಂಪ್ಲೀಟ್ ಮಾಡುವುದು ಕಡ್ಡಾಯವಾಗಿರುತ್ತೆ. ಅದನ್ನ ಕಂಪ್ಲೀಟ್ ಮಾಡಿದ ನಂತರ ನಿಮಗೆ ಆ ಪೇಮೆಂಟ್ ಅನ್ನೋದು ಯೂಟ್ಯೂಬ್ ವತಿಯಂತ್ರ ಪ್ರಾರಂಭವಾಗತ್ತೆ. ಅದೇ ರೀತಿಯಾಗಿ ಪ್ರತಿ ತಿಂಗಳು YouTube payment ಕೊಡ್ತೈತೆ ಅಂತ ಅನ್ನೋದಾದ್ರೆ ಸುಳ್ಳು ಮಾತು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಯೂಟ್ಯೂಬ್ ನಲ್ಲಿ ನೀವು ಪ್ರತಿ ತಿಂಗಳು ಪೇಮೆಂಟ್ ಬೇಕಾಗಿತ್ತು ಅಂದ್ರೆ ಪ್ರತಿ ತಿಂಗಳು ನೂರು ಡಾಲರ್ ಅನ್ನ ಕಡ್ಡಾಯವಾಗಿ ಕಂಪ್ಲೀಟ್ ಮಾಡ್ಕೊಳ್ಳೇಬೇಕು. ಡಾಲರ್ ರೂಪದಲ್ಲಿ YouTube payment ಅನ್ನ ಕೊಡುವುದರಿಂದ ಅದು ಇಂಡಿಯನ್ ರುಪೀಸ್ ಅಲ್ಲಿ ಕನ್ವರ್ಟ್ ಆಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಕತಿ. ಆದ್ದರಿಂದ ಯೂಟ್ಯೂಬ್ ವತಿಯಂತ್ರ ನಿಮ್ಗೆ ಏನಾದ್ರೂ ಪೇಮೆಂಟ್ ಬರ್ಬೇಕಾಗಿತ್ತಂದ್ರೆ ನೀವು ಪ್ರತಿ ತಿಂಗಳು ನೂರು ಡಾಲರ್ ಅನ್ನ ಕಂಪಲ್ಸರಿ ಆಗಿ ನೀವು ಕಂಪ್ಲೀಟ್ ಮಾಡ್ಲೇಬೇಕಾಗಿರ್ತೈತಿ. ಒಂದು ವೇಳೆ ನೂರು ಡಾಲರ್ ಈ ತಿಂಗಳು ಆಗ್ಲಿಲ್ಲ ಅಂದ್ರೆ ಅದನ್ನೇ ಮುಂದಿನ ತಿಂಗಳು ಕೂಡ ಅವರು ಕಂಟಿನ್ಯೂ ಮಾಡ್ತಾರ. ಈಗ ಏನಾದ್ರು ಆಕಸ್ಮಿಕವಾಗಿ ನಿಮ್ದು ಒಂದು ಐವತ್ತು ಡಾಲರ್ ಆಗಿತ್ತಂದ್ರೆ ಈ ತಿಂಗಳು, ಮತ್ತೆ ಮುಂದಿನ ತಿಂಗಳು ಅದೇ ಐವತ್ತು ಡಾಲರ್ಗೆ ಕಂಟಿನ್ಯೂ ಮಾಡಿ ಮುಂದಿನ ತಿಂಗಳಲ್ಲಿ ಮತ್ತೆ ಐವತ್ತು ಡಾಲರ್ ಕಂಪ್ಲೀಟ್ ಆದ ತಕ್ಷಣ ಮೂರನೇ ತಿಂಗಳಲ್ಲಿ ನಿಮ್ಗೆ ಪೇಮೆಂಟ್ ಅನ್ನೋದನ್ನ ಅವರು ಮೂರನೇ ತಿಂಗಳು ಇಪ್ಪತ್ತೊಂದನೇ ತಾರೀಕಿನ ಇಪ್ಪತ್ತೈದನೇ ತಾರೀಕಿನ ಒಳಗಾಗಿ ಅಥವಾ ಲಾಸ್ಟ್ ಆದ್ರೆ ಇಪ್ಪತ್ತೇಳನೇ ತಾರೀಕಿನ ಒಳಗಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಅವರು ಕ್ರೆಡಿಟ್ ಮಾಡ್ತಾರೆ. ಇದರಲ್ಲಿ ಯಾವುದೇ ರೀತಿಯಾದಂತಹ ಯೂಟ್ಯೂಬ್ ನಲ್ಲಿ ಪೇಮೆಂಟ್ ನಲ್ಲಿ ಮೋಸ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಆಗಿ ಇಪ್ಪತ್ತೊಂದನೇ ತಾರೀಕು ಹಿಡಿದ ಇಪ್ಪತ್ತೇಳನೇ ತಾರೀಕಿನ ಒಳಗಾಗಿ ನಿಮಗೆ ಪೇಮೆಂಟ್ ನಿಮ್ಮ ಬ್ಯಾಂಕ್ ಖಾತೆಗೆ ನೇರವಾಗಿ ಜಮಾ ಆಗುತ್ತೆ, ಯಾವುದೇ ಮಧ್ಯವರ್ತಿಗಳು ಇಲ್ಲದ. ಇನ್ನ ಒಂದು ಸಾವಿರ ವ್ಯೂಸ್ಗೆ ಎಷ್ಟು ಅಮೌಂಟ್ ಬರುತ್ತೆ ಅಂತೇಳಿ ಅನೇಕ ಜನರಿಗೆ ಇದಿರುತ್ತೆ. ಏನ ವ್ಯೂಸ್ಗೆ ಅಮೌಂಟ್ ಬರುತ್ತಾ ಅಥವಾ ಸಬ್ಸ್ಕ್ರೈಬರ್ಸ್ಗೆ ಅಮೌಂಟ್ ಬರುತ್ತಾ, ಯಾವ ರೀತಿ ಅಮೌಂಟ್ ಬರುತ್ತೆ ಅಂತ ಹೇಳಿ ಅನೇಕ ಜನರ ಪ್ರಶ್ನೆ. ಅನೇಕ ಜನ ಯೂಟ್ಯೂಬ್ ಚಾನಲ್ ಪ್ರಾರಂಭ ಮಾಡೋರು ಕೂಡ ಅದೇ ತಲೆ ಕಾಡ್ತಿರುತ್ತೆ. ಅಂದ್ರೆ ಯೂಟ್ಯೂಬ್ ಚಾನಲ್ ಯಾವ ರೀತಿ ಪೇಮೆಂಟ್ ತಗೊಳ್ಳೋದು ಅಂತ ಹೇಳಿ. ಇನ್ನು ಕೆಲವೊಂದಿಷ್ಟು ಈಗಾಗಲೇ ಯೂಟ್ಯೂಬ್ ಚಾನಲ್ ಗಳನ್ನ ಪ್ರಾರಂಭ ಮಾಡಿ ಸಬ್ಸ್ಕ್ರೈಬರ್ಸ್ ವಾಚ್ ಟೈಮ್ ಅನ್ನ ಕಂಪ್ಲೀಟ್ ಮಾಡ್ಕೊಂಡ್ರು ಕೂಡ ಅವ್ರಿಗೆ ಪೇಮೆಂಟ್ ಇನ್ಕ್ರೀಸ್ ಆಗ್ತಾ ಇರಂಗಿಲ್ಲ. ಅದಕ್ಕೆ ಯಾವ ಕಾರಣ ಅಂತ ಕೂಡ ನಾನು ಹೇಳ್ತೀನಿ. ಮೊದಲನೇದಾಗಿ ಯೂಟ್ಯೂಬ್ ನಲ್ಲಿ ನೀವ್ ಏನಾದ್ರೂ ಪೇಮೆಂಟ್ ಅನ್ನ ತಗೋದುಕೊಳ್ಳಬೇಕಾಗಿತ್ತಂದ್ರ ಅಲ್ಲಿ ಆಡ್ಸ್ ಬರ್ತಾವಲ್ಲ ನಡ್ಬಾರ್ಕ, ಆ ಆಡ್ಸ್ ಮೇಲೆ ನಿಮ್ಗೆ ಅಮೌಂಟ್ ಡಿಪೆಂಡ್ ಆಗುತ್ತೆ. ಪ್ರತಿ ದಿನವೂ ಕೂಡ ಡಾಲರ್ ಮೇಲೆ ಡಿಪೆಂಡ್ ಆಗಿ ಏರ ಇಳಿತ ಆಗ್ತಾ ಇರುತ್ತೆ. ಅಂದ್ರೆ ಯಾವ ರೀತಿಯಾಗಿ ಈಗ ಆ ಈಗ ಮಾರ್ಕೆಟಿಂಗ್ ಯಾವ ರೀತಿ ನಡೀತಾ ಇರುತ್ತಲ್ಲ ಅದ್ರ ಮೇಲೆ ನಿಮ್ಮ ಅಮೌಂಟ್ ಡಿಪೆಂಡ್ ಆಗಿರುತ್ತೆ. ಪ್ರತಿದಿನವೂ ಕೂಡ ಏರಿಳಿತ ಆಗ್ತಾ ಇರುತ್ತೆ. ಅದ್ರ ಜೊತೆಗೆ ಹೆಚ್ಚು ವ್ಯೂಸ್ ಬರುತ್ತಲ್ಲ, ವ್ಯೂಸ್ ಮೇಲೆ ನಿಮ್ಗೆ ಅಮೌಂಟ್ ಬರುತ್ತೆ ಹೊರತು ಯಾವುದೇ ರೀತಿಯಾದಂತಹ ಸಬ್ಸ್ಕ್ರೈಬರ್ಸ್ ಮೇಲೆ ಆಗ್ಲಿ ಅಥವಾ ಯಾವುದೇ ರೀತಿಯಾದಂತಹ ಸಾರಿ ಆಡ್ಸ್ ಮೇಲೆ ನಿಮ್ಗೆ ಅಮೌಂಟ್ ಬರುತ್ತೆ ಹೊರತು ಯಾವುದೇ ರೀತಿಯಾದಂತಹ ಸಬ್ಸ್ಕ್ರೈಬರ್ಸ್ ಮೇಲೆ ಆಗ್ಲಿ ಅಥವಾ ಯಾವುದೇ ರೀತಿಯಾದಂತಹ ವ್ಯೂಸ್ ಮೇಲೆ ನಿಮಗೆ ಅಮೌಂಟ್ ಬರುವುದಿಲ್ಲ. ವಿಡಿಯೋವನ್ನ ನೋಡುವಾಗ ನಡಬರ್ಕ್ ಎಷ್ಟು ಆಡ್ಸ್ ಬರುತ್ತಲ್ಲ ಆ ಆಡ್ಸ್ ಮೇಲೆ ನಿಮ್ಗೆ ಅಮೌಂಟ್ ಕ್ರೆಡಿಟ್ ಆಗುತ್ತೆ. ಯೂಟ್ಯೂಬ್ ನಲ್ಲಿ ಯಾವೆಲ್ಲ ರೀತಿಯಾಗಿ ನೀವು ಅರ್ನಿಂಗ್ ಅನ್ನ ಮಾಡ್ಕೋಬಹುದು ಅಂತ ನೋಡುವಾದ್ರ ಮೊದಲನೇದಾಗಿ ವ್ಯೂಸ್ ಮೂಲಕ, ಆಡ್ಸೆನ್ಸ್ ಮೂಲಕ ನಿಮ್ಗೆ ಅಮೌಂಟ್ ಬರುತ್ತೆ ಒಂದೇದು. ಎರಡನೇದು ನೀವು ಮೆಂಬರ್ಶಿಪ್ ಗಳನ್ನ ಕೊಡುವುದರ ಮೂಲಕವೂ ಕೂಡ ಅಮೌಂಟ್ ಅನ್ನ ಕ್ರೆಡಿಟ್ ಮಾಡ್ಕೋಬಹುದು. ಜೊತೆಗೆ ಕೆಲವೊಂದಿಷ್ಟು ಪ್ರಾಡಕ್ಟ್ ಗಳನ್ನು ಕೂಡ ನೀವು ನಿಮ್ಮ ಬಯೋ ಲಿಂಕ್ ಅಲ್ಲಿ ಹಾಕುವುದರ ಮೂಲಕ ನೀವು ಅಮೌಂಟ್ ಅನ್ನ ಕ್ರೆಡಿಟ್ ಮಾಡ್ಕೋಬಹುದು. ಈ ರೀತಿಯಾಗಿ ಮೂರು ನಾಲ್ಕು ರೀತಿಯಲ್ಲಿ ನೀವು ಅಮೌಂಟ್ ಅನ್ನ ಯೂಟ್ಯೂಬ್ ವತಿಯಿಂದ ತೆಗೆದುಕೊಳ್ಬಹುದು. ಜೊತೆಗೆ ಕೆಲವೊಂದಿಷ್ಟು ಪ್ರಾಡಕ್ಟ್ ಗಳನ್ನ ಪ್ರಮೋಟ್ ಮಾಡುವ ಮೂಲಕ ಕೂಡ ಬೇರೆ ಬೇರೆ ಕಂಪನಿಗಳಿಂದ ನೀವು ಅಮೌಂಟ್ ಅನ್ನ ತೆಗೆದುಕೊಳ್ಬಹುದಾಗಿರ್ತೈತಿ. ಇನ್ನ ಕಾಪಿ ರೇಟ್ ಅಂತ ಬರುತ್ತೆ. ಯಾವ ರೀತಿ ಬರುತ್ತೆ ಅಂದ್ರೆ ಕಾಪಿ ರೇಟ್ ಅಂದ್ರೆ ಯಾರ್ದಾದ್ರೂ ವಿಡಿಯೋಗಳನ್ನ ಅಥವಾ ಯಾರ್ದಾದ್ರೂ ತಂಬ್ನೇಲ್ ಅನ್ನ ನೀವೇನಾದ್ರೂ ಕಾಪಿ ಮಾಡ್ಕೊಂಡು ನೇರವಾಗಿ ಅಪ್ಲೋಡ್ ಮಾಡಿದ್ರೆ ಅಂದ್ರೆ ನಿಮ್ಮ ವಿಡಿಯೋಗಳಿಗೆ ಕಾಪಿ ರೇಟ್ ಅನ್ನೋದ ಬರ್ತೈತಿ. ಆದ್ರಿಂದ ಆ ರೀತಿ ಮಾಡ್ಬೇಡ್ರಿ. ನಿಮ್ಮದೇ ಜೆನ್ಯೂನ್ ಆಗಿರುವಂತಹ ಸ್ವಂತ ವಿಡಿಯೋಗಳನ್ನ ಮಾಡುವುದ್ರಿಂದ ಮಾತ್ರ ನಿಮ್ಗೆ ಕಾಪಿ ರೇಟ್ ಎಂದು ಬರುವುದಿಲ್ಲ. ಒಂದ್ ವೇಳೆ ಕಾಪಿ ರೇಟ್ ಬಂತಂದ್ರ ಮತ್ತೆ ಎರಡು ತಿಂಗಳು ಮೂರ್ ತಿಂಗಳು ಎಕ್ಸ್ಟೆಂಡ್ ಆಗಿ ನಿಮ್ಗೆ ಅಮೌಂಟ್ ಬರುವುದು ಕೂಡ ಅಥವಾ ನಿಮ್ಮ ಚಾನಲ್ ಕೂಡ ಡಿಲೀಟ್ ಆಗುವಂತಹ ಎಲ್ಲಾ ಸಾಧ್ಯತೆ ಇರ್ತೈತಿ. ಆದ್ರಿಂದ ದಯವಿಟ್ಟು ಯಾರು ಕೂಡ ಬೇರೆಯವರ ವಿಡಿಯೋಗಳನ್ನ ಕದ್ದು ಅಪ್ಲೋಡ್ ಮಾಡಕ್ ಹೋಗ್ಬೇಡ್ರಿ. ಕೆಲವೊಂದಿಷ್ಟು ಅವರು ಮಾಡ್ತಿರ್ತಾರ, ಆದ್ರೆ ಅವ್ರದ್ದು ಯಾವುದೇ ಕಾರಣಕ್ಕೂ ಕೂಡ ಮಾನಿಟೈಸೇಷನ್ ಆನ್ ಆಗುವುದಿಲ್ಲ. ಇದು ಸ್ಪಷ್ಟತೆಯನ್ನ ಕೊಡ್ತಾ ಇದ್ದೀನಿ. ಇನ್ನು ನನ್ನ ಪೇಮೆಂಟ್ ವಿಷಯಕ್ಕೆ ಬರೋಣ.
ನಿಮಗೆ ಎಷ್ಟು ಪೇಮೆಂಟ್ ಬರ್ತಾ ಇದೆ ರೀಸೆಂಟ್ ಆಗಿ ಅಂತ ಹೇಳಿ ನನಗೆ ನೋಡಬಹುದು. ಈಗ ಟ್ವೆಂಟಿ ಏಟ್ ಡೇಸ್ ಅಲ್ಲಿ ವ್ಯೂಸ್ ಮತ್ತೆ ವಾಚ್ ಟೈಮ್ ಮತ್ತು ಸಬ್ಸ್ಕ್ರೈಬರ್ಸ್ ಮತ್ತೆ ಅಮೌಂಟ್ ಅನ್ನ ನಾನು ನಿಮ್ಗೆ ತೋರಿಸ್ತೀನಿ. ಇಪ್ಪತ್ತೆಂಟು ದಿನದ ಹೇಳ್ತಾ ಇರೋದು ನಾನು, ಇಲ್ಲಿ ಕಾಣ್ತಾ ಇರ್ಬೋದು ನಿಮ್ಗೆ. ಇಪ್ಪತ್ತೆಂಟು ದಿನದಲ್ಲಿ ಒಂದು ಒನ್ ಪಾಯಿಂಟ್ ಸಿಕ್ಸ್ ಲ್ಯಾಕ್ ಒಂದ್ ಲಕ್ಷದ ಅರವತ್ತು ಸಾವಿರ ವ್ಯೂಸ್ ಆಗಿದೆ ನನಗೆ, ನೋಡ್ಬೋದು ಇಪ್ಪತ್ತೆಂಟು ದಿನದಲ್ಲಿ. ಜೊತೆಗೆ ನಾಲ್ಕು ಸಾವಿರ ವಾಚ್ ಟೈಮ್ ಆಗಿದೆ. ಅದ್ರ ಜೊತೆಗೆ ಒಂದು ಸಾವಿರದ ನಾಲ್ಕುನೂರು ಹದಿನಾಲ್ಕುನೂರು ಸಬ್ಸ್ಕ್ರೈ ಹದಿನಾಲ್ಕು ಹದಿನಾಲ್ಕುನೂರಕ್ಕಿಂತಲೂ ಹೆಚ್ಚಿನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಜೊತೆಗೆ ನಲವತ್ತೆರಡು ಪಾಯಿಂಟ್ ಆರು ಡಾಲರ್ ಆಗಿದೆ. ನಲವತ್ತ ಎರಡು ಪಾಯಿಂಟ್ ಸಾರಿ ನಲವತ್ತೆರಡು ಪಾಯಿಂಟ್ ಆರು ಡಾಲರ್ ಕಾಣ್ತಾ ಇರ್ಬೋದು, ಪ್ರತಿಯೊಬ್ಬರಿಗೂ ಕಾಣ್ತಾ ಇದೆಯಲ್ಲ? ಎಸ್, ನಲವತ್ತೆರಡು ಪಾಯಿಂಟ್ ಆರು ಜೀರೋ ಪಾಯಿಂಟ್ ಸಿಕ್ಸ್ ಡಾಲರ್ ಆಗಿದೆ. ಅಂದ್ರೆ ಇದನ್ನ ಇಂಡಿಯನ್ ರುಪೀಸ್ ಗೆ ಕನ್ವರ್ಟ್ ಮಾಡ್ಕೊಂಡಾಗ ಇಲ್ಲಿ ತೋರಿಸ್ತೀನಿ ಒಂದ್ ನಿಮಿಷ. ಇವತ್ತಿಗೆ ಇಂಡಿಯನ್ ರುಪೀಸ್ ಗೆ ಕನ್ವರ್ಟ್ ಮಾಡ್ಕೊಂಡಾಗ ಎಷ್ಟಾಗುತ್ತೆ ಅಂತ ಹೇಳಿ ಕೂಡ ಅದನ್ನು ಕೂಡ ನಾನು ನಿಮ್ಗೆ ತೋರಿಸ್ಬಿಡ್ತೀನಿ. ಇಲ್ಲಿ ಕೆಲವೊಂದಿಷ್ಟು ಕೆಲವೊಂದಿಷ್ಟು ವಿಡಿಯೋಗಳನ್ನ ಮಾಡುವಾಗ ಪೇಮೆಂಟ್ ಅನ್ನ ಮಾಡುವಾಗ ಕೆಲವೊಂದಿಷ್ಟು ಅವರು ಹೇಳ್ತಿರ್ತಾರ ಯೂಟ್ಯೂಬ್ ರೂಲ್ಸ್ ಪ್ರಕಾರ ಪೇಮೆಂಟ್ ಅನ್ನ ಹೇಳ್ಕೋಬಾರ್ದು ಹಾಗೆ ಹೀಗೆ ಅಂತೇಳಿ. ಆ ರೀತಿಯಾದಂತ ಯಾವುದೇ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಆಗಿ ಹೇಳ್ತಾ ಇದ್ದೀನಿ, ಅದೆಲ್ಲ ಸುಳ್ಳು ಮಾಹಿತಿ, ಯಾರು ಕೂಡ ಕಿವಿ ಕೊಡಕ್ ಹೋಗ್ಬೇಡ್ರಿ ಆ ಮಾತುಗಳಿಗೆ. ಅದು ಯಾವುದೇ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇಲ್ಲ. ನಿಮ್ಮ YouTube payment ಅನ್ನ ನೀವು ಹೇಳ್ಕೋಬಹುದು, ಧಾರಾಳವಾಗಿ ಹೇಳ್ಕೋಬಹುದು, ಯಾಕಂದ್ರೆ ಇನ್ನೊಬ್ಬರಿಗೆ ಮಾದರಿ ಆಗುತ್ತೆ. ಆದ್ರಿಂದ ಇವತ್ತಿಗೆ ಆ ಎಂಬತ್ತಾರು ಪಾಯಿಂಟ್ ಎಪ್ಪತ್ತೇಳು ರುಪೀಸ್ ಇದೆ ಒನ್ ಡಾಲರ್ಗೆ. ನಂದು forty two point zero six ಅಂದ್ರೆ ಇಪ್ಪತ್ತೆಂಟು ದಿನದಲ್ಲಿ ನನ್ನ ಅರ್ನಿಂಗ್ಸ್ ಬಂದ್ಬಿಟ್ಟು ಮೂರು ಸಾವಿರದ ಆರ್ನೂರ ನಲವತ್ತೊಂಬತ್ತು ರೂಪಾಯಿ ಕಾಣ್ತಾ ಇದೆ ಅಲ್ಲ, ಮೂರು ಸಾವಿರದ ಆರ್ನೂರ ನಲವತ್ತೊಂಬತ್ತು ಪಾಯಿಂಟ್ ಇಪ್ಪತ್ತೆರಡು ಅಂತೇಳಿ. ಅಂದ್ರೆ ಮೂರ್ ಸಾವಿರದ ಆರ್ನೂರು ಅಥವಾ ಏಳ್ನೂರು ಹೆಚ್ಚು ಕಡಿಮೆ ಮೂರ್ ಸಾವಿರದ ಏಳ್ನೂರು ರೂಪಾಯಿ ನನ್ನ ಅರ್ನಿಂಗ್ಸ್ ಇದೆ. ಇದು ಪ್ರತಿ ತಿಂಗಳ ಅರ್ನಿಂಗ್ಸ್. ಇನ್ನು ಈ ಯೂಟ್ಯೂಬ್ ಪ್ರಾರಂಭ ಮಾಡಿದಾಗಿನಿಂದ ಇಲ್ಲಿಯವರೆಗೆ ಎಷ್ಟು ಅರ್ನಿಂಗ್ಸ್ ಬಂದಿದೆ ನಿಮಗೆ ಅಂತ ಹೇಳಿ ನೋಡುವುದಾದ್ರೆ ಇಲ್ಲಿ ಅದನ್ನು ತೋರಿಸ್ಬಿಡ್ತೀನಿ ನೋಡಿ. ಅಂದ್ರೆ ಮುನ್ನೂರ ನಲವತ್ತೇಳು ಪಾಯಿಂಟ್ ಐವತ್ ಮೂರು ಡಾಲರ್ ಇದೆ, ಕಾಣ್ತಾ ಇರ್ಬೋದು. ಅಂದ್ರೆ ಮುನ್ನೂರ ಅರವತ್ತೈದು ದಿನದ ನಾನು ತೋರಿಸ್ತಾ ಇರೋದು ನನ್ನ ಯೂಟ್ಯೂಬ್ ಚಾನೆಲ್ ನ ಮಾನಿಟೈಸೇಷನ್ ಆನ್ ಆದಾಗಿನಿಂದ ಇಲ್ಲಿಯವರೆಗೆ, ಅಂದ್ರೆ ಇನ್ನೂ ಒಂದು ಪೇಮೆಂಟ್ ಬಂದಿಲ್ಲ, ಒಂದು ಪೇಮೆಂಟ್ ಬರ್ಬೇಕಾಗಿದೆ. ಇಲ್ಲಿಯವರೆಗೆ ಮುನ್ನೂರ ನಲವತ್ತೇಳು ಪಾಯಿಂಟ್ ಐವತ್ ಮೂರು ಡಾಲರ್ ಆಗಿದೆ. ಅಂದ್ರೆ ಇಂಡಿಯನ್ ರುಪೀಸ್ ಅಲ್ಲಿ ಕನ್ವರ್ಟ್ ಮಾಡ್ಕೊಂಡಾಗ ಅದನ್ನು ಕೂಡ ಲೈವ್ ನಲ್ಲಿ ನಾನು ನಿಮ್ಗೆ ತೋರಿಸ್ಬಿಡ್ತೀನಿ.
ಮುನ್ನೂರ ನಲವತ್ತೇಳು ಪಾಯಿಂಟ್ ಐವತ್ಮೂರು, ಮೂವತ್ತು ಸಾವಿರದ ಒಂದು ನೂರ ಐವತ್ನಾಲ್ಕು ಪಾಯಿಂಟ್ ತೊಂಬತ್ನಾಲ್ಕು, ಮೂವತ್ತು ಸಾವಿರದ ಒಂದು ನೂರ ಐವತ್ನಾಲ್ಕು ಪಾಯಿಂಟ್ ತೊಂಬತ್ನಾಲ್ಕು ಅಂತೇಳಿ ಅಂದ್ರೆ ಆ ಮೂವತ್ತು ಸಾವಿರದ ಆರ್ನೂರು ರೂಪಾಯಿ ಹೆಚ್ಚು ಕಡಿಮೆ ಇಷ್ಟಾಗಿದೆ ನೋಡಿ ನನ್ನ ಅರ್ನಿಂಗ್ಸ್. ಇದು ಎಷ್ಟು ತಿಂಗಳದು? ಆ ಹದಿನಾರು ತಿಂಗಳ ಅರ್ನಿಂಗ್ಸ್ ಇದು. ಹದಿನಾರು ತಿಂಗಳ ಪರಿಶ್ರಮದಲ್ಲಿ ನಾನು ಗಳಿಸಿರುವಂತ ಅಮೌಂಟ್. ನನ್ನ ನನ್ನ ಹಾಸ್ಪಿಟಲ್ ಪ್ರತಿ ತಿಂಗಳು ಅಷ್ಟು ಬರುತ್ತೆ. ಇದು ನೋಡಿ, ಅಂದ್ರೆ ಪ್ರತಿ ತಿಂಗಳು ನನಗೆ ಇಲ್ಲಿ ಹಾಸ್ಪಿಟಲ್ ಇದಕ್ಕಿಂತ ಜಾಸ್ತಿ ಬರುತ್ತೆ. ಆದ್ರೆ ಇದು ಸುಮ್ ನನ್ನ ಮನಸ್ಸಾಂತಿಗಾಗಿರ್ಬೋದು ಮತ್ತೆ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಅನ್ನೋ ದೃಷ್ಟಿಯಿಂದ ಮಾತ್ರ ನಾನು ನನ್ನ ಯೂಟ್ಯೂಬ್ ಚಾನಲ್ ನ ಪ್ರಾರಂಭ ಮಾಡಿದ್ದೆ ಹೊರತು ಬೇರೆ ಯಾವುದೇ ಉದ್ದೇಶ ಇಲ್ಲ. ಇದರಿಂದ ನನಗ ಹೆಚ್ಚಿನ ಅಮೌಂಟ್ ಅನ್ನ ಗೋಳೆ ಮಾಡ್ಬೇಕು, ಅಮೌಂಟ್ ಅನ್ನ ದುಡಿಬೇಕು ಅನ್ನೋ ಉದ್ದೇಶ ಇಲ್ಲ. ಇದರಿಂದ ವಿದ್ಯಾರ್ಥಿಗಳಿಗೆ ಉಪಯುಕ್ತವಾಗ್ಲಿ ಅನ್ನೋ ಉದ್ದೇಶ ಅಷ್ಟೇ. ಜೊತೆಗೆ ರೈತ ಬಾಂಧವರಿಗಾಗಿರ್ಬೋದು, ಮಹಿಳೆಯರಿಗೆ ಉಪಯುಕ್ತವಾಗ್ಲಿ ಅನ್ನುವಂತ ದೃಷ್ಟಿಕೋನ ಇಟ್ಕೊಂಡು ಮಾತ್ರ ಈ ಯೂಟ್ಯೂಬ್ ಚಾನಲ್ ನ ಪ್ರಾರಂಭ ಮಾಡಿದ್ದೀನಿ ಹೊರತು ಯಾವುದೇ ರೀತಿಯಾದಂತಹ ಹಣ ಮಾಡ್ಬೇಕು, ಇದರಿಂದ ನಾನು ದುಡ್ಡನ್ನ ಜಾಸ್ತಿ ಜಾಸ್ತಿ ಮಾಡ್ಕೋಬೇಕಂತ ಹೇಳಿ ಯಾವುದೇ ಸುಳ್ಳು ಮಾಹಿತಿಗಳನ್ನ ಕೊಡುವಂತಹ ಪ್ರಯತ್ನ ನಾನು ಎಂದೂ ಕೈ ಹಾಕಿಲ್ಲ. ಇನ್ನು ಒಂದು ವಿಡಿಯೋದ ನನಗೆ ಹೈಯೆಸ್ಟ್ ಬಂದಿರುವುದಂದ್ರೆ ಜಿಂದಾಲ್ ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಅದಕ್ಕೆ ಮೂವತ್ನಾಲ್ಕು ಪಾಯಿಂಟ್ ಇಪ್ಪತ್ನಾಲ್ಕು ಡಾಲರ್ ಇಲ್ಲಿ ಕಾಣ್ತಾ ಇಲ್ಲಿ ತೋರಿಸ್ತೀನಿ ನೋಡಿ, ಯಾವ ವಿಡಿಯೋಗೆ ಎಷ್ಟೆಷ್ಟು ಅಮೌಂಟ್ ಬರ್ತಾ ಇದೆ ಅಂತ ಹೇಳಿ. ಇನ್ನೂ ಅರ್ನಿಂಗ್ಸ್ ಆಗ್ತಾ ಇದೆ ಅದೇ ರೀತಿಯಾಗಿ. ಇಲ್ಲಿ ಮೂವತ್ನಾಲ್ಕು ಪಾಯಿಂಟ್ ಇಪ್ಪತ್ತೊಂಬತ್ತು ಡಾಲರ್ ಬಂದಿದೆ, ಕಾಣ್ತಾ ಇರ್ಬೋದು. ಅಂದ್ರೆ ಒಂದು ವಿಡಿಯೋಗೆ ನನಗೆ ಈಗ ರೀಸೆಂಟ್ ಆಗಿ ಇನ್ನೂ ಅದು ಪ್ರೊಸೆಸ್ ಅಲ್ಲಿ ಇದೆ, ಹಾಗೆ ವಿಡಿಯೋ ನೋಡ್ತಾ ಇದೆ. ಅದು ಮೂವತ್ನಾಲ್ಕು ಪಾಯಿಂಟ್ ಇಪ್ಪತ್ತೊಂಬತ್ತು ಡಾಲರ್ ಅಂದ್ರೆ ಮೂವತ್ನಾಲ್ಕು ಪಾಯಿಂಟ್ ಟ್ವೆಂಟಿ ನೈನ್ ಅಂದ್ರೆ ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು ರೂಪಾಯಿ ಬರೀ ಒಂದು ವಿಡಿಯೋದಿಂದ ಬಂದಿದೆ ನಮಗೆ. ಒಂದು ವಿಡಿಯೋ ಅಪ್ಲೋಡ್ ಮಾಡಿದಾಗ ನನಗೆ ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು ಅಂದ್ರೆ ಮೂರ್ ಸಾವಿರ ಬಂದಂಗೆ. ಯಾಕಂದ್ರೆ ಇನ್ನೂ ಓಡ್ತಾ ಇದೆಯಲ್ಲ, ಮೂರ್ ಸಾವಿರ ಮೂರುವರೆ ಸಾವಿರಕ್ಕಿಂತ ಹೆಚ್ಚು ಬರುತ್ತೆ. ಒಂದು ವಿಡಿಯೋದಿಂದ ನನಗೆ ಮೂರು ಸಾವಿರ ರೂಪಾಯಿಗಳು ಬಂದಿದೆ. ಅನೇಕ ಜನ ಕೇಳ್ತಾ ಇರ್ತೀರಿ ಒಂದು ವಿಡಿಯೋದಿಂದ ಎಷ್ಟು ಅಮೌಂಟ್ ಬರುತ್ತೆ ಅಂತ ಹೇಳಿ. ಆದ್ರೆ ಇನ್ನು ಕೆಲವೊಂದಿಷ್ಟು ವಿಡಿಯೋದಿಂದ ಒಂದ್ ರೂಪಾಯಿ ಕೂಡ ಬರುವುದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಆಗಿ ಹೇಳ್ತಾ ಇದ್ದೀನಿ, ಒಂದೊಂದು ವಿಡಿಯೋದಿಂದ ಒಂದ್ ಒಂದ್ ರೂಪಾಯಿ ಕೂಡ ನನಗೆ ಬರುವುದಿಲ್ಲ. ಯಾಕಂದ್ರೆ ನಾವು ಹಾಕುವಂತ ಕಂಟೆಂಟ್ ಮೇಲೆ ನಮ್ಮನ್ನ ಜನ ಬಳಸ್ತಾರೆ ಹೊರತು ನಾವು ಯಾವ್ದಾದ್ರು ಒಂದು ಫೇಕ್ ಆಗಿರುವಂತ ವಿಡಿಯೋಗಳನ್ನ ಹಾಕಿದಾಗ ಜನ ಬಳಸೋದಿಲ್ಲ, ಅದನ್ನ ಸ್ಕಿಪ್ ಮಾಡಿ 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 ನೋಡ್ತಾರಲ್ಲ, ಅದ್ರ ನಂತರ ಅಮೌಂಟ್ ಜಾಸ್ತಿ ಅರ್ನಿಂಗ್ಸ್ ಆಗೋದಿಲ್ಲ. ಆ ಒಂದು ವಿಡಿಯೋದಂತರ ನನಗೆ ಮೂವತ್ನಾಲ್ಕು ಡಾಲರ್ ಬಂದಿದೆ. ಅದ್ರ ಜೊತೆಗೆ ಪಿ ಎಂ ಕಿಸಾನ್ ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ ಹಾಕಿದೆ, ಅದಕ್ಕೆ ಹದಿಮೂರು ಪಾಯಿಂಟ್ ತೊಂಬತ್ತು ಡಾಲರ್ ಬಂದಿದೆ, ಇನ್ನೂ ಓಡ್ತಾ ಇದೆ ಅದು ಕೂಡ. ಹಾಗೆ ಜೊತೆಗೆ ಕರ್ನಾಟಕ ಸ್ಕಾಲರ್ಶಿಪ್ ಬಗ್ಗೆ ವಿಡಿಯೋ ಹಾಕಿದೆ, ಅದು ಹನ್ನೊಂದು ಪಾಯಿಂಟ್ ಐವತ್ತೇಳು ಡಾಲರ್ ಬಂದಿದೆ. ಸೀತಾರಾಮ್ ಜಿಂದಾಲ್ ಬಗ್ಗೆ ಒಂದು ಮತ್ತೊಂದು ವಿಡಿಯೋ ಹಾಕಿದೆ, ಅದು ಒಂಬತ್ತು ಪಾಯಿಂಟ್ ಹನ್ನೊಂದು ಡಾಲರ್ ಬಂದಿದೆ. ಜೊತೆಗೆ ಪಿ ಎಂ ಕಿಸಾನ್ ಯೋಜನೆಗೆ ಸಂಬಂಧಪಟ್ಟಂತ ಎಲ್ಲಾ ವಿಡಿಯೋಗಳಿಗೂ ಕೂಡ ಎಂಟು ಒಂಬತ್ತು ಹತ್ತು ಡಾಲರ್ಗಳು ಕೂಡ ಜಮಾ ಆಗಿದೆ. ಇನ್ನು ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಒಂದು ವ್ಯೂಸ್ಗೆ ಎಷ್ಟು ಅಮೌಂಟ್ ಬರ್ತಾ ಇದೆ ಅಂತ ಹೇಳಿ ಅನೇಕ ಜನರಿಗೆ ಕೇಳ್ತಾ ಇದೆ. ಒಂದು ಸಾವಿರ ವ್ಯೂಸ್ ಇದ್ರೆ ನಿಮ್ಗೆ ಎಷ್ಟು ಅರ್ನಿಂಗ್ಸ್ ಬರ್ತಾ ಇದೆ ಎಲ್ರಿಗೂ ಕಾಡುವಂತ ಪ್ರಶ್ನೆ. ಇಲ್ಲಿ ನಾನು ಅದನ್ನು ಕೂಡ ತೋರಿಸ್ಬಿಡ್ತೀನಿ ನಿಮ್ಗೆ, ನನಗೆ ಒಂದು ಸಾವಿರ ವ್ಯೂಸ್ಗೆ ಎಷ್ಟು ಅಮೌಂಟ್ ಬರ್ತಾ ಇದೆ ಸದ್ಯದಕ್ಕೆ ಅಂತ ಹೇಳಿ. ಇಲ್ಲಿ ಯಾವ ರೀತಿ ಇದೆ, ಒಂದ್ ನಿಮಿಷ.
ಇಲ್ಲಿ ನೋಡಿ, ಒಂದು ಸಾವಿರ ವ್ಯೂಸ್ಗೆ ಜೀರೋ ಪಾಯಿಂಟ್ ಟ್ವೆಂಟಿ ನೈನ್ ಅಂದ್ರೆ ಜೀರೋ ಪಾಯಿಂಟ್ ಮೂವತ್ತು ಅಂದ್ರೆ ಅರ್ಧಕ್ಕಿಂತಲೂ ಕಡಿಮೆ. ಅಂದ್ರೆ ಮೂರು ಸಾವಿರ ವ್ಯೂಸ್ ಆದಾಗ ಒಂದು ಡಾಲರ್ ನನಗೆ ಕಂಪ್ಲೀಟ್ ಆಗ್ತಾ ಇದೆ. ಆದ್ರಿಂದ ಈಗ ಪ್ರಸ್ತುತ ನನಗೆ ಪ್ರತಿದಿನ ಸುಮಾರು ಹತ್ತು ಸಾವಿರ ಆಗ್ತಾ ಇದೆ. ಇವತ್ತಿನ ಅರ್ನಿಂಗ್ಸ್ ಅನ್ನು ಕೂಡ ನಾನು ನಿಮ್ಗೆ ತೋರಿಸ್ಬಿಡ್ತೀನಿ ಎಷ್ಟು ಬಂದಿದೆ ಅಂತ ಹೇಳಿ. ಪ್ರಸ್ತುತ ಇವತ್ತಿನ ಇವತ್ತು ಒಂದು ದಿನದ ಅರ್ನಿಂಗ್ಸ್ ಅನ್ನ ತೋರಿಸ್ತೀನಿ, ಮತ್ತೆ ನಿನ್ನೆಯದು ಅರ್ನಿಂಗ್ಸ್. ನಿನ್ನೆ ಜೂನ್ ಇಪ್ಪತ್ತು ಕಾಣ್ತಾ ಇರ್ಬೋದು. ಜೂನ್ ಇಪ್ಪತ್ತನೇ ತಾರೀಕಿದ್ದು ಐದು ಪಾಯಿಂಟ್ ಜೀರೋ ತ್ರೀ ಡಾಲರ್ ಬಂದಿದೆ. ಐದು ಡಾಲರ್ ಐದು ಡಾಲರ್ ಅಂದ್ರೆ ಎಂಬತ್ತ ಎಂಬತ್ತ್ ಮೂರು ಡಾಲರ್, ಎಂಬತ್ ಮೂರು ರೂಪಾಯಿ ಇದೆ. ಇದು ನಿನ್ನೆದು ಐದೇ ಡಾಲರ್ ಹಿಡಿಯೋಣ, ಜೀರೋ ಪಾಯಿಂಟ್ ಫೈವ್ ಅಂದ್ರೆ ನಿನ್ನೆ ಒಂದು ದಿನದ್ದು ನಾಲ್ಕುನೂರ ಮೂವತ್ತ್ ಮೂರು ರೂಪಾಯಿ ಎಂಬತ್ತೈದು ಪೈಸೆ ಬಂದಿದೆ ನನಗೆ. ನಾಲ್ಕುನೂರ ಮೂವತ್ತ್ ಮೂರು ರೂಪಾಯಿ ಎಂಬತ್ತೈದು ಪೈಸೆ ನಿನ್ನೆ ಒಂದು ದಿನದ್ದು ಅರ್ನಿಂಗ್ಸ್ ಇದು. ಆದ್ರೆ ಇವತ್ತು ಮತ್ತೆ ಡೌನ್ ಆಗಿದೆ. ಪ್ರತಿದಿನ ಅದೇ ರೀತಿ ಇರೋದಿಲ್ಲ, ಪ್ರತಿದಿನ ಒಂದು ಡಾಲರ್ ಕೂಡ ಆಗುದಿಲ್ಲ ಒಮ್ಮೊಮ್ಮೆ. ಆದ್ರಿಂದ ಯೂಟ್ಯೂಬ್ ಮಾಡೋರು ನೋಡ್ಕೊಂಡ್ ಮಾಡ್ಬೇಕು. ಇವತ್ತು ಎರಡು ಪಾಯಿಂಟ್ ಎಪ್ಪತ್ತೆರಡು ಡಾಲರ್ ಕಾಣ್ತಾ ಇದೆ ಅಲ್ಲ, ಕಾಣ್ತಾ ಇರ್ಬೋದು ಪ್ರತಿಯೊಬ್ಬರಿಗೂ. ಎರಡು ಪಾಯಿಂಟ್ ಎಪ್ಪತ್ತೆರಡು ಡಾಲರ್ ಇವತ್ತಿಗೆ, ಅಂದ್ರೆ ಇಂಡಿಯನ್ ರುಪೀಸ್ ಅಲ್ಲಿ ನೋಡೋದಾದ್ರೆ ಎರಡು ಪಾಯಿಂಟ್ ಎಪ್ಪತ್ತೆರಡು ಡಾಲರ್, ಎರಡು ನೂರ ಮೂವತ್ತಾರು ರೂಪಾಯಿ ಇವತ್ತಿನ ಅರ್ನಿಂಗ್ಸ್ ಬಂದ್ಬಿಟ್ಟು. ನಂದು ಒಟ್ಟಾರೆ ಟೋಟಲ್ ಅರ್ನಿಂಗ್ಸ್ ಬಂದ್ಬಿಟ್ಟು ನಿಮ್ಗೆ ಹೇಳಿದ್ನಲ್ಲ ಮುನ್ನೂರ ನಲವತ್ತೇಳು ಪಾಯಿಂಟ್ ಐವತ್ ಮೂರು ಡಾಲರ್ ಆಗಿದೆ. ಹತ್ತತ್ರ ಮೂವತ್ತು ಮೂವತ್ ಸಾವಿರದ ಏಳುನೂರು ರೂಪಾಯಿ ನನ್ನ ಒಟ್ಟಾರೆ ಅರ್ನಿಂಗ್ಸ್ ಆಗಿದೆ. ಹಾಗಾದ್ರೆ ಇದುವರೆಗೂ ಎಷ್ಟು ಪೇಮೆಂಟ್ ಬಂದಿದೆ ನಿಮಗೆ ಅಂತ ಅನೇಕ ಜನರ ಪ್ರಶ್ನೆ. ಅದನ್ನು ಕೂಡ ತೋರಿಸ್ಬಿಡ್ತೀನಿ. ಇದುವರೆಗೂ ನನಗೆ ಈ ಹದಿನಾರು ತಿಂಗಳಲ್ಲಿ ಕೇವಲ ಮೂರನೇ ಪೇಮೆಂಟ್ ಇನ್ನು ಬರ್ತಾ ಇದೆ. ಕೇವಲ ಮೂರು ಪೇಮೆಂಟ್ ಮಾತ್ರ ಬಂದಿದೆ. ಒಂದನೇ ಪೇಮೆಂಟ್ ಒಂದೂರ ಐವತ್ ಮೂರು ಡಾಲರ್, ಎರಡನೇ ಪೇಮೆಂಟ್ ಒಂದೂರ ಇಪ್ಪತ್ತೊಂದು ಡಾಲರ್, ಈಗ ಪ್ರೊಸೆಸ್ ಅಲ್ಲಿ ಇದೆ ಎಪ್ಪತ್ನಾಲ್ಕು ಪಾಯಿಂಟ್ ಎಪ್ಪತ್ತು ಡಾಲರ್ ಅಂತೇಳಿ. ಅನೇಕ ಜನ ಅನ್ಕೋತಿರ್ತಾರೆ ಇವ್ರಿಗೆ ಲಕ್ಷ ಲಕ್ಷಾನುಗಟ್ಲೆ ಅಮೌಂಟ್ ಬರ್ತಾ ಇದೆ ಅಂತೇಳಿ. ಆ ರೀತಿ ಅಲ್ಲ, ಇಲ್ಲಿ ನೋಡ್ಬೋದು. ಅದನ್ನು ಕೂಡ ತೋರಿಸ್ಬಿಡ್ತೀನಿ. ಒಂದನೇದು ಜೂನ್ ಇಪ್ಪತ್ ಜನವರಿ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬಂದಿತ್ತು. ಎರಡನೇ ಪೇಮೆಂಟ್ ಮೇ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬಂದಿತ್ತು. ಈಗ ನೆಕ್ಸ್ಟ್ ಪ್ರೊಸೆಸ್ ಅಲ್ಲಿ ಇದೆ, ಅದನ್ನು ಕೂಡ ತೋರಿಸ್ಬಿಡ್ತೀನಿ ನೋಡಿ. ಇಲ್ಲಿ ನಮ್ ಸಬ್ಸ್ಕ್ರೈಬರ್ಸ್ಗೆ ಯಾವುದೇ ರೀತಿಯಾದಂತಹ ಮುಚ್ಚು ಮರೆಯಲ್ಲ. ನೀವು ಕೂಡ ಯೂಟ್ಯೂಬ್ ಚಾನಲ್ ನ ಪ್ರಾರಂಭ ಮಾಡಿ. ನೀವು ಕೂಡ ಅಂದ್ರೆ ಇದು ಪಾಕೆಟ್ ಮನಿಗೋಸ್ಕರ ಮಾತ್ರ ಯೂಟ್ಯೂಬ್ ಚಾನಲ್ ನ ಪ್ರಾರಂಭ ಮಾಡುದು. ಒಂದ್ ವೇಳೆ ಕೆಲವೊಂದಿಷ್ಟು ಜನ ಬೇರೆ ಬೇರೆ ಅನ್ಯ ಮಾರ್ಗಗಳನ್ನ ಹುಡುಕಾಡ್ಕೊಂಡ ಪೇಮೆಂಟ್ ಅನ್ನ ಇನ್ಕ್ರೀಸ್ ಮಾಡ್ಕೋತಾರ. ಅಂದ್ರೆ ಬೇರೆ ಅವರ ಕುಟುಂಬದ ಹಿನ್ನೆಲೆ ಆ ಹಿನ್ನೆಲೆಯನ್ನ ಹಾಕೊಂಡ ಅದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡಕ್ ಹೋಗುವುದಿಲ್ಲ. ಆದ್ರೆ ಜನರಿಗೆ ಒಳ್ಳೆ ಒಳ್ಳೆ ಕಂಟೆಂಟ್ ಗಳನ್ನ ಕೊಡ್ರಿ. ಯಾರ ಯೂಟ್ಯೂಬ್ ಚಾನಲ್ ನ ಪ್ರಾರಂಭ ಮಾಡ್ತಾನಂತೀರಲ್ಲ ಅಂತವ್ರು ಎಲ್ಲರಿಗೂ ಕೂಡ ದಯವಿಟ್ಟು ನಾನು ಕೇಳ್ಕೊಳ್ಳೋದಿಷ್ಟ, ದಯವಿಟ್ಟು ಎಲ್ರಿಗೂ ಕೂಡ ಒಳ್ಳೆ ಒಳ್ಳೆ ಕಂಟೆಂಟ್ ಗಳನ್ನ ಕೊಡ್ರಿ. ಕಂಟೆಂಟ್ ಗಳನ್ನ ಕೊಟ್ಟಾಗ ಮಾತ್ರ ಜನ ನಿಮ್ಮನ್ನ ಬೆಳೆಸ್ತಾರ. ಹಂಡ್ರೆಡ್ ಪರ್ಸೆಂಟ್ ಆಗಿ ಹೇಳ್ತಾ ಇದ್ದೀನಿ. ಯಾವುದೋ ಒಂದು ಕಂಟೆಂಟ್ ಗಳನ್ನ ಆರಿಸ್ಕೊಂಡಾಗ ಅದ್ರದಿಂತ ನಿಮ್ಗ ಒಂದ್ ಎರಡು ತುತ್ತಾದ್ರೂ ಅನ್ನ ತಿಂದ್ರ ಅಂದ್ರ ಅದ್ರ ಋಣ ಮುಗಿತ ಅಂತ ಹೇಳಿ ತಿಳ್ಕೊಳ್ಬೇಕು. ನನಗೆ ನಾನು ಅನ್ಕೊಂಡಿರ್ಲಿಲ್ಲ ಒಂದ್ ಯೂಟ್ಯೂಬ್ ಚಾನಲ್ ನ ಪ್ರಾರಂಭ ಮಾಡಿ ಇಷ್ಟು ಜನ ಸಬ್ಸ್ಕ್ರೈಬರ್ಸ್ ಅನ್ನ ಇನ್ಕ್ರೀಸ್ ಮಾಡ್ಕೋತೀನಿ, ಇಷ್ಟ ಇಷ್ಟಾದ್ರೂ ಒಂದ್ ಮೂವತ್ ಸಾವಿರ ಆದ್ರೂ ಅಮೌಂಟ್ ಯಾರು ಕೊಡಂಗಿಲ್ಲ. ಈಗ ಮೂವತ್ ಸಾವಿರ ಅಂದ್ರೆ ಜಾಸ್ತಿನೂ ನನಗೆ. ಆದ್ರೂ ಕೂಡ ಪ್ರತಿಯೊಬ್ರು ಯಾರು ಯೂಟ್ಯೂಬ್ ಚಾನಲ್ ನ ಪ್ರಾರಂಭ ಮಾಡ್ತೀನಿ ಅಂತೀರಲ್ಲ, ದಯವಿಟ್ಟು ಯೂಟ್ಯೂಬ್ ಚಾನಲ್ ನ ಪ್ರಾರಂಭ ಮಾಡ್ರಿ. ಎಜುಕೇಶನ್ ರಿಲೇಟೆಡ್ ಆದಂತ ವಿಡಿಯೋಗಳನ್ನ ಮಾಡಿದ್ರೆ ಸ್ವಲ್ಪ ಕಡಿಮೆ ಬರುತ್ತೆ ಅಮೌಂಟ್. ಟೆಕ್ ರಿಲೇಟೆಡ್ ವಿಡಿಯೋಗಳನ್ನ ಮಾಡಿದ್ರೆ, ಈಗ ಮೊಬೈಲ್ ಬಗ್ಗೆ ಆಗಿರ್ಬೋದು, ಕಂಪ್ಯೂಟರ್ ಬಗ್ಗೆ ಆಗಿರ್ಬೋದು, ಟೆಕ್ ರಿಲೇಟೆಡ್ ಒಟ್ಟು ಆ ವಿಜ್ಞಾನ ತಂತ್ರಜ್ಞಾನದ ಬಗ್ಗೆ ಏನಾದ್ರೂ ಹೆಚ್ಚಿನ ವಿಡಿಯೋಗಳನ್ನ ಮಾಡಿದ್ದೆ ಆದಲ್ಲಿ ನಿಮಗೆ ಹೆಚ್ಚಿನ ಅಮೌಂಟ್ ಇಲ್ಲಿ ಕ್ರೆಡಿಟ್ ಆಗುತ್ತೆ. ಮತ್ತೆ ಗೇಮಿಂಗ್ ಬಗ್ಗೆ ಮಾಡಿದ್ರೆ ಸ್ವಲ್ಪ ಕಡಿಮೆ ಆಗುತ್ತೆ, ಅದರಲ್ಲಿ ಸ್ವಲ್ಪ ಮೀಡಿಯಂ. ನಂತರದ ಎಜುಕೇಶನ್ ರಿಲೇಟೆಡ್ ವಿಡಿಯೋಗಳು, ಎಜುಕೇಶನ್ ರಿಲೇಟೆಡ್ ವಿಡಿಯೋಗಳನ್ನ ಮಾಡಿದಾಗ ಅಮೌಂಟ್ ಕಡಿಮೆ ಬರುತ್ತೆ ಹೊರತು ಜಾಸ್ತಿ ಬರುವುದಿಲ್ಲ. ಇದು ನನ್ನ YouTube payment ನ ಅರ್ನಿಂಗ್ಸ್ ಆಗಿರ್ಬೋದು, ಯೂಟ್ಯೂಬ್ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿ ಆಗಿರ್ಬೋದು, ಎಲ್ಲಾ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೇನೆ. ಇದರಲ್ಲಿ ಏನಾದ್ರೂ ಮರೆತು ಇದ್ದೀನಿ ಅಂದ್ರೆ ನಿಮ್ಗೆ ಏನಾದ್ರೂ ಬೇಕಾಗಿತ್ತು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಒಂದ್ ಲೈಕ್ ಮಾಡಿ ಮತ್ತು ಈ ವಿಡಿಯೋನ ನಿಮ್ ಗೆಳೆಯರಿಗೂ ಕೂಡ ಶೇರ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.